ಓ, ಏನೇ ಏನೇ ಹುಡಿಕೊಂಡೆ ಬಂದ್ಬಿಟ್ಟೆ? ಒಂದು ಗಳಿಗೂ ಬಿಟ್ಟಿರೋಕ್ಕಾಗಲ್ವ ನನ್ನ?
ಹ್ಞೂ, ನಿನ್ ಗನಂದಾರಿ ಕೆಲಸಗಳು ಮಾಡ್ತಿಲ್ಲಪ್ಪ, ಅದಕ್ಕೆ ನೀನು ಒಂದ್ಗಳಿಗೂ ಬಿಟ್ಟಿರೋಕ್ಕಾಗಿಲ್ಲ ನನಗೆ. ನಾಚಿಕೆ ಅಮ್ಮ ನಮ್ಮರು ಬಂದಿರೋರು ಈ ಥರ ಬೊಗಳಕ್ಕಿಲ್ಲ ನಿನ್ನಂಗೆ. ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು ಅಲ್ಲ, ಏನು ಬುದ್ಧಿ ಕಲ್ತಿದ್ದೆ ನೀನು, ಏನು ಬುದ್ಧಿ ಕಲ್ತಿದ್ಯಾ ನೀನು ಅಂತ ನಾಚಿಕೆ ಹಾಕಿವ ನಿನ್ನ ಜನ್ಮಕ್ಕೆ. ನಾಚಿಕೆ ಹಾಕಿಲ್ವಾ ಹೇಳು?
ಏನಮ್ಮ, ಏನಾಯಿತು ಏನಾಯಿತು? ಪಾತ್ರೆ ತೊಳ್ದಿಲ್ಲ ಅಂತನಾ, ಬಟ್ಟೆ ಒಗ್ದಿಲ್ಲ ಅಂತ ಕೋಪನಾ? ನೋಡು, ನನಗೆ ಆಗಲಿಲ್ಲ ಇವತ್ತು. ಇವ್ ನಿನ್ನ ಫ್ರೆಂಡ್ಗೆ ಹೇಳ್ಬೇಕಾಗಿತ್ತು. ಎಷ್ಟೊತ್ತಲ್ಲಿ ತಿನ್ಕೊ ತಿನ್ಕೊ ಕೂತಿರ್ತಾಳೆ, ಅವಳಿಗೆ ಹೇಳ್ಬೇಕಾಗಿತ್ತಲ್ವ ಕೆಲಸ ಮಾಡೋಕ್ಕೆ? ನಾನು ಮಾಡೋಕ್ಕಾಗುತ್ತಪ್ಪ? ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ, ನಾನು ಗಂಡಸು ಕಣೋ.
ನಿನ್ ಗಂಡಸು ಅಂದ್ಬಿಟ್ಟು ಮತ್ತೆ ಹೋಗಿ ಜವಾಬ್ದಾರಿ ತಂದಾಕು, ಮನೇಲಿ ಮಾಡೋಕ್ಕಾಗ್ದದ್ಮೇಲೆ ಹೋಗಿ ಹೋಗಿ ತಂದಾಕು ಕೆಲಸ ಮಾಡಿ.
ಹೇಳಿದ್ನಲ್ಲ ಬಿಸ್ನೆಸ್ ಮಾಡ್ತೀನಿ ಅಂತ.
ನಿಂದ ಬರ್ತೀಯ ನೀನು ಬಿಸ್ನೆಸ ಅದಿರಲಿ, ಏನು ನಿಂದು ಏನು ಅಂತ?
ಏನು ಏನಮ್ಮ, ಏನು ಹೇಳಿ?
ಅಲ್ಲ, ದೇವರು ನಿನ್ ನಿಜಕ್ಕೂ ನಿನಗೆ ಕೊಡ್ಬಾರ್ದು ಕೊಟ್ಬಿಡ್ತಾನೆ. ನನ್ನ ಗಂಡ ತಗ ಹೋಗ್ಲಿ, ಗೇದ್ರಿಗೆ ಗೇದರ್ ಇರ್ಲಿ, ಮನೇಲಿರ್ಲಿ ಆರಾಮಾಗಿ ಅಂದ್ಬಿಟ್ಟು ನಾನು ನಿನ್ನ ಬಿಟ್ಬಿಟ್ಟು ಹೋದ್ರೆ ನೀನು ಮಾಡ್ಬಾರ್ದು ಕೆಲಸ, ಮನೇಲಿ ಮಾಡ್ಬಾರ್ದು ಕೆಲಸ ಮಾಡು ಅಂತೆಲ್ಲ ಹೇಳಿದ್ ನಾನು.
ಏನು ಹೇಳ್ತಿದ್ಯಾ, ಏನು ಹೇಳ್ತಿದ್ಯಾ ನೀನು?
ಏನು ಹೇಳನಿ ಏನು ಹೇಳನಿ? ಏನು ಮಾಡಿದಿ ನೀನು? ಏನು ಮಾಡಿದೆ ನೀನೇ ಒಪ್ಕೊಬಿಡು, ಇಲ್ದರ್ ಮಾತ್ರವೇ ಸರಿಯಾಗಿ ಉಗಿಸ್ಕೊತೀಯ.
ಏನು ಮಾಡಿದ್ರಲ್ವಮ್ಮ, ನಾನು ಏನಾದರೂ ಮಾಡಿದ್ರಲ್ವ ನಾನು? ನೋಡು, ಸುಮ್ಮನೆ ನೀನು ಅವ್ರಿಗೆ ಚಾಡಿ ಮಾತು ಕಟ್ಕೊಂಡು ನನ್ನ ಹತ್ರ ನೀನು ಈ ಥರ ಜಗಳ ಆಡೋದು ಎಷ್ಟು ಸರಿ ಹೇಳು, ಎಷ್ಟು ಸರಿ? ನೋಡು, ನೀನು ಮನೆ ಬಿಟ್ಟು ಕೆಲಸಕ್ಕೆ ಹೋದ ತಕ್ಷಣ ನಾನು ನಾಷ್ಟ ಮಾಡ್ಕೊಂಡು ನಾನು ಹೊರಗಡೆ ಬಂದುಬಿಟ್ರೆ ನಾನು ಒಳಗಡೆನೇ ಹೋಗಲ್ಲ. ನೀನು ಬರಲಿ ಅಂತ ನೋಡಿ ಇಷ್ಟೊತ್ತು ಗಂಟೆನೂ ಇಲ್ಲೇ ಇದ್ದೀನಿ ನಾನು. ಯಾಕಮ್ಮ, ಏನಾಯಿತು?
ನಾಟಕ ಸಾಕು. ಅದಕ್ಕೆ ನಿಖಿತ ಸ್ನಾನ ಮಾಡ್ಬೇಕಾದ್ರೆ ಬೊಗ್ ನೋಡ್ತಿದ್ದಂತಲ್ಲ.
ಹಾಂ, ನಾನಾ? ಯಾರಂಗಂದವರು? ಅಲ್ಲ ನೋಡು, ಹಾಗೆ ಇವತ್ತಿನ ಕಾಲದಲ್ಲಿ ಯಾರಿಗೂ ಸಹಾಯ ಮಾಡಬಾರ್ದು ಅನ್ನೋದು ಅದಕ್ಕೇನೆ. ಏನೋ ಹೋಗ್ಲಿ ಅಂದ್ಬಿಟ್ಟು ಮನೆ ಕರ್ಕೊ ಬಂದಿಸ್ಕೊಂಡ್ರೆ ನಮ್ಮ ನಮ್ಮ ಮಧ್ಯದಲ್ಲಿ ತಂದಿಡೋ ಕೆಲಸ ಯಾಕೆ ಬೇಕು? ನಾನು ಬಗ್ ನೋಡಿದ್ದ ಅವಳು ನೋಡ್ಲತ್ತ?
ಅವಳೇ ನೋಡೋಳು ಸ್ನಾನ ಮಾಡಕ್ ಹೋಗಿರೋಳು. ಅಮ್ ಪಾಪು ಸುಳ್ಳು ಹೇಳ್ತದೆ, ಪಾಪು ಹೇಳ್ತಲ್ಲ ಅಂಕಲು ಬಾತ್ರೂಮ್ ಬಗ್ಗೆ ನೋಡ್ತಿರು ಅಂತ.
ಅಯ್ಯೋ ನೋಡು, ಸುಮ್ಮನೆ ಇಲ್ದೋದೆಲ್ಲ ನೀನು ಕಲ್ಪನೆ ಮಾಡ್ಕೊಂಡು ಇದು ಮಾಡಬೇಡ ನೀನು. ಪಾಪುಗೇನು ಗೊತ್ತಾಗುತ್ತೆ? ನಾನು ಅವಳು ಗೊತ್ತಿಲ್ಲ, ಅವಳು ಸ್ನಾನಕ್ಕೆ ಹೋಗಿರೋದು ನನಗೆ ಗೊತ್ತಿಲ್ಲ ನನಗೆ, ಆಯಿತಾ? ಅಲ್ಲಿ ಬಾತ್ರೂಮ್ ಪಕ್ಕ ಒಂದು ಪಾರ್ಟ್ ಇದೆ ನೋಡು, ಆ ಪಾರ್ಟ್ ಮೇಲೆ ಧೂಳು ಬಿದ್ದಿತ್ತು. ಆ ಧೂಳು ಹೊಡೆಯಕ್ಕೆ ಒಂದು ಖರ್ಚು ತಗೊಂಡೋಗಿ ಅದನ್ನ ಕ್ಲೀನ್ ಮಾಡ್ತಿದ್ದೆ. ನೀನೆಲ್ವ ಹೇಳೋದು ಯಾತ್ರ ಮೇಲೂ ಧೂಳು ಇರಬಾರ್ದು, ಅದೆಲ್ಲ ಕ್ಲೀನಾಗಿ ಇಟ್ಕೋಬೇಕು ಅಂದ್ಬಿಟ್ಟು ಅಲ್ಲಿ ನಿಂತಿದೆ ಅಷ್ಟೇನಮ್ಮ, ನಿಜವಾಗ್ಲೂ.
ಸಾಕು ಸಾಕು ನಿನ್ನ ನಾಟಕ. ಅವು ಇದನ್ಗೆ ಚಾಕ್ಲೇಟ್ ತಕೋ ಕೆಳಗಡೆ ಅಂಗಡಿಲಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ಈ ಥರ ಸುಳ್ಳು ಹೇಳ್ತೀರಿ ನೀನು. ನೋಡ್ಬಿಟ್ಟು ನೋಡಿಲ್ಲ ಅಂತವ. ಅಲ್ಲ, ಅಕ್ಕಂಗಿರ್ ಜೊತೆ ಹುಟ್ಟಿರೋ ನೀನು ಲೋಪ ನನ್ನ ಮಗನೇ. ಏನೋ ಕಷ್ಟದ ಈ ಅವಳೆ ಅನ್ಕೊಂಡು ಪಾಪ ಕರ್ಕ ಬಂದಿಸ್ಕೊಂಡೆ ನಾನು. ನನ್ನ ನನ್ನ ಫ್ರೆಂಡ್ ಯಾಕೆ ಬಂದ್ಲು? ಏನೋ ನನ್ನ ಫ್ರೆಂಡ್ ಅವಳೆ, ಅವಳು ನಂಬಿ ನಾನು ಹೋಗೋದ ಅನ್ಕೊಂಡು ನನ್ನ ಮನೆಗೆ ಬಂದು ಉಳ್ಕೊಂಡವಳಲ್ಲ. ಆ ಗೌರವ ನಾವು ಎಷ್ಟು ಉಳಿಸ್ಕೋಬೇಕು? ಹಾಂ, ಎಷ್ಟು ಉಳಿಸ್ಕೋಬೇಕು? ಏನು ಗೊತ್ತಿಲ್ಲದೇ ಬಂದಿಲ್ಲ ಅವರು, ಬೇಕಾದಂಗೆ ಅವರೇ. ಏನು ಗೊತ್ತಿಗೆಟ್ ಬಂದಿಲ್ಲ ಇಲ್ಲ ಮನೆಗೆ. ನಿನ್ನ ಜನ್ಮಕ್ಕೆ ಬೇಕು ಯಾಕಂದ್ರೆ ಯಾವಾಗ ಬುದ್ಧಿ ಕಲಿ ನೀನು? ಥೂ, ನೀನು ಈ ಥರ ಸಣ್ಣ ಬುದ್ಧಿ ಕಲ್ತಿದ್ದೆ ಅಂತ ಗೊತ್ತಿತ್ತಿಲ್ಲ. ಹುಟ್ಟು ಸೋಂಬೇರಿ ಅನ್ನೋದು ಗೊತ್ತಿತ್ತು, ಆದರೆ ಈ ಕೆಲಸ ನೀನು ಮಾಡ್ತೀಯ ಅಂತ ನಂಗೆ ಗೊತ್ತಿತ್ತಿಲ್ಲ ನನಗೆ.
ಏನಮ್ಮ, ಕಂಡವ್ರ ಮಾತು ಕಟ್ಕೊಂಡು ಗಂಡನ ಮೇಲೆ ನೀನು ಅನುಮಾನ ಪಡ್ತೀಯಲ್ಲ ನೀನು? ನೀನು ಅನುಮಾನ ಪಡೋ ಸರಿಯಾಗಿದೆಯಾ ನೀನು?
ನಾನು ಸರಿಗಿಲ್ದಾನೆ ಸರಿಯಾಗಿ ನಾನು ಏನೇ ಮಾಡಿದ್ರು ಸರಿಯಾಗಿ ಮಾಡೋದು ನಾನು. ನನ್ನ ಮನೆ ಯಾಕೆ ಪಡೋದು ನಾನು? ಹೇಳ್ತಲ್ಲ ಮಗ, ಕಣ್ಣೀರು ಹಾಕೊಂಡು ಒಳ್ಳೇದದ. ಆ ಮಗಿನ ಕೈಲಿ ಕಣ್ಣೀರು ಹಾಕ್ಸ್ರು ಒಳ್ಳೇದದ. ಬೇರೆ ಮನೆಗೆ ಹೋಯ್ತೀನಿ ಅಂತ ಕೂತಾಳೆ. ಹೆಂಗೋ ನನಗೂ ಹೆಲ್ಪ್ ಆಯ್ತಿತ್ತಿಲ್ವ? ಈಗ ಅರ್ಧ ಬಾಡಿಗೆ ಅವಳು ಕಟ್ಕೊಳ್ಳೋಳು, ಅರ್ಧ ದಿನಸಿ ಸಾಮಾನು ತಗೊಳ್ಳೋಳು. ಅವಳಿಗೂ ಹೆಲ್ಪ್ ಆಗೋದು, ನನಗೂ ಹೆಲ್ಪ್ ಆಗೋದು. ನಾವು ಹೆಂಗೋ ಮಾಡ್ಕೊ ಹೋಯ್ತಿರ್ತಾನೆ. ನಿನ್ಗೆ ಯಾಕೆ ಬೇಕು ಈ ಸಣ್ಣ ಬುದ್ಧಿ? ಸಣ್ಣ ಬುದ್ಧಿ ಕಲ್ತ್ಕೊಂಡು.
ನೋಡಮ್ಮ, ನೀನೇನಾದರೂ ಅನ್ಕೋ, ನಿನಗೆ ನಾನು ಹೇಳೋಕ್ಕಾಗಲ್ಲ. ನಾನು ನಿನಗೆ ನಿನ್ನ ಫ್ರೆಂಡ್ ಮೇಲೆ ನಂಬಿಕೆ ಹೊರತು ನನ್ನ ಮೇಲಿಲ್ಲ. ಯಾವ ಉದ್ದೇಶ ಇಟ್ಕೊಂಡು ಹೇಳ್ತಾ ಇದ್ದಾಳೋ ಯಾರು ಗೊತ್ತು. ಅವಳು ಗಂಡನ ಬಿಟ್ಬಿಟ್ಟು ಬಂದಿದ್ದಾಳೆ, ಅದಕ್ಕೆ ನಿನಗೂ ಗಂಡನ ಬಿಟ್ಬಿಟ್ಟು ಹೊಂಟೋಗ್ಲಿ ಅಂದ್ಬಿಟ್ಟು ಈ ಥರ ಏನೋ ಹೇಳ್ತಾ ಇರ್ಬೋದು. ಅವ್ರ ಮಾತೆಲ್ಲ ನಂಬ್ಕೊಂಡು ನೀನು ನನ್ನ ಮೇಲೆ ಅನುಮಾನ ಪಡ್ತಿಲ್ಲಮ್ಮ. ಇಷ್ಟು ವರ್ಷ ಆಗಿದೆ, ನಾನು ಯಾವತ್ತಾದ್ರೂ ಕೆಟ್ಟದಾಗಿ ಯಾರ ಜೊತೆ ನಡ್ಕೊಂಡಿದ್ದೀನ ನಾನು? ಈಗ ಹೇಗಮ್ಮ ನಾನು ನಡ್ಕೊಳ್ಳಿ? ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಮ್ಮ ನಾನು. ಯಾಕಮ್ಮ ನೀನು ಅರ್ಥ ಮಾಡ್ಕೊಳ್ಳಲ್ಲ ಬೇಬಿ? ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ನೀನು? ಬೇರೆಯವ್ರ ಮೇಲೆ ಇರೋ ನಂಬಿಕೆ ನನ್ನ ಮೇಲೆ ಇಲ್ವಾ ನಿನಗೆ? ಇಷ್ಟು ವರ್ಷ ಸಂಸಾರ ಮಾಡಿದ್ಯಾ ನನ್ನ ಜೊತೆ, ನಾನು ಏನು ಅಂತ ಅರ್ಥ ಮಾಡ್ಕೊಂಡಿಲ್ವಾ? ಒಪ್ಕೋತೀನಮ್ಮ, ನಾನು ಸೋಂಬೇರಿ ಅಂತ ಒಪ್ಕೋತೀನಿ. ಹಾಗೆ ಅಂದ್ಕೊಂಡು ಈ ಥರ ಎಲ್ಲ ಇದು ಮಾಡಿದ್ದೀನಿ ನಾನು. ನಿನಗೆ ಗೊತ್ತು ಅಲ್ವಾ? ಎಷ್ಟು ನಮ್ಮ ಪಕ್ಕದ ಮನೆ ಆಂಟಿ ಅಷ್ಟು ನೋಡಲಿಕ್ಕೆ ಅಷ್ಟು ಸೂಪರಾಗಿದ್ದಾರೆ. ನಾನು ಒಂದಿನ ಅವ್ರು ನೋಡಿದ್ದೀನ? ನೋಡಿದ್ದೀನಿ ಹೇಳು. ಅಲ್ಲಿ ಈ ಕಡೆ ಮನೆ ನಿರ್ಮಲ ಆಂಟಿ ಎಷ್ಟು ಕ್ಯೂಟಾಗಿದ್ದಾರೆ, ಎಷ್ಟು ಸುಂದರವಾಗಿದ್ದಾರೆ. ಅವ್ರನ್ನ ಒಂದಿನ ನೋಡಿದ್ದೀನ ನಾನು? ನೋಡಿಲ್ಲಮ್ಮ ನಾನು. ಒಬ್ಬರನ್ನು ಕಣ್ಣೆತ್ತಿ ನೀನು ನೋಡಲ್ಲ ನಾನು, ಆಯಿತಾ? ನಿನ್ನ ಬಿಟ್ಟು ನಾನು ಯಾರನ್ನೂ ನೋಡಲ್ಲಮ್ಮ ನಾನು. ನನ್ನ ಹೆಂಡತಿ ಎಷ್ಟು ಮುದ್ದು ಮುದ್ದಾಗಿರೋ ಹೆಂಡತಿ ಕಟ್ಕೊಂಡು ನಾನು ಯಾಕೆ ಬೇರೆ ನೋಡಲಿ?
ಸಾಕು ಸಾಕು ನಿನ್ನ ನಾಟಕ. ನಿನ್ನ ನಾಟಕ ನಂಬಷ್ಟು ದಡ್ಡಿ ಅಂತೂ ಅಲ್ಲ ನಾನು. ನಿನ್ನ ನಾಟಕವ ನೋಡಿ ನೋಡಿ ಸಾಕಾಗ್ಬಿಟ್ಟದ ನನಗೆ. ಏನೋ ಪ್ರೀತಿಸು ಮದುವೆ ಆದ್ಮೇಲೆ ಅಂದ್ಬಿಟ್ಟು ಕಷ್ಟವೋ ಸುಖವೋ ಅನುಭವಿಸ್ಕೊಂಡಿರೋದಂತ ಇರತ್ಕ. ಇವತ್ತಿಗೆ ಕೊನೆ ಹೇಳ್ತೀನಿ ಕೇಳ್ಕೊ. ಇನ್ನೊಂದ್ಸತಿ ನನ್ನ ಫ್ರೆಂಡ್ ಕೆಟ್ಟ ದೃಷ್ಟಿ ನೋಡಿದ್ರೆ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಡ್ಸ್ಬಿಡ್ತೀನಿ ಅವಳನ್ನ. ಒಳಗೆ ಹಾಕಬೇಕು ನಿನ್ನ. ಅದೇ ಕೆಲಸ ಮಾಡೋದು ನೋಡು. ನೀನು ಸುಮ್ಗಿಮ್ನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ ನಿನ್ನ.
ಸರಿ ಬಿಡಮ್ಮ, ಆಯಿತು, ತಪ್ಪಾಯಿತು ಬಿಡಮ್ಮ, ತಪ್ಪಾಯಿತು ಬಿಡು. ನಂದು ಎಕಡ ತಕ ಹೊಡ್ಕೋಬೇಕು ನಾನು. ಅವ್ರಿಗೆ ಸಹಾಯ ಮಾಡೋಣ ಅಂತ ನಾನು ಅಂದ್ಕೊಂಡಲ್ಲ ನಾನು, ಅದೇ ತಪ್ಪಾಗಿದ್ದು. ನಿಜಕ್ಕೂ ನಾನು ನಿಜ ಹೇಳ್ತೀನಿ, ಆ ನಿಖಿತ ಸರಿಯಿಲ್ಲ ಅವಳು. ಗಂಡ ಹೆಂಡತಿ ಮಧ್ಯದಲ್ಲಿ ಉಳಿ ಇಟ್ಬಿಟ್ಟು ಅವಳ ಸಂಸಾರ ಹೆಂಗೆ ಹಾಳು ಮಾಡಿದಾಳೋ ಹಾಗೆ ನಮ್ಮ ಸಂಸಾರನೂ ಹಾಳು ಮಾಡ್ತಾಳೆ. ನಾನೇನೋ ಹೋಗ್ಲಿ ಪಾಪ ಇತ್ಕೊಂಡು ಹೋಗ್ಲಿ ಅಂತ ನಾನಂದರೆ ನೋಡಿ ಯಾವ ಥರ ಆಡ್ತಾಳೆ. ಮೊದಲು ಬೇರೆ ಮನೆ ಮಾಡಿ ಕಳಿಸ್ಬಿಡು ಅವಳನ್ನ. ನಮ್ಮ ಮಧ್ಯದಲ್ಲಿ ತಂದಿಡಬೇಕಾದ್ರೆ ಅವಳನ್ನ ಏನಕ್ಕೆ ಇರ್ಸ್ಕೋಬೇಕು?
ಬೇಕು ಬೇಕು ಅಂದಾಗಲೇ ಸಿಕ್ಬಿಡ್ತಾವೆ ಮನೆಗಳು. ಹೇಳ್ತೇನೆ, ಇನ್ನೊಂದ್ಸತಿ ಅವಳು ಸುದ್ಗಿದ್ದಿ ಹೋದ್ರೆ ಮಾತ್ರ ಅವಳು ಎಷ್ಟು ದಿವಸ ಇರ್ತಾಳೆ ಇರಲಿ. ಅದನ್ನ ಹಂಗೆ ಹಿಂಗೆ ಅಂತ ಅನ್ನಂಗಿಲ್ಲ. ಏನು ನೀನೇನು ಬಾಡಿಗೆ ಕಟ್ತಿಲ್ಲ, ಕಟ್ತಿರೋಳು ನಾನು. ಆ ಕಷ್ಟ ಏನಂತ ಅನ್ಭವಿಸ್ತಿರೋಳು ನಾನು, ನನಗೆ ಗೊತ್ತು. ಸಣ್ಣ ಮುಟ್ಲುವೆ ಕೆಲಸ ಮಾಡೋದಕ್ಕೆ ಜೀವ ಹೋಯ್ತು ನನಗೆ. ನಿನಗೇನು ಎಷ್ಟೊತ್ತಿನಲ್ಲಿ ಬಂದು ಬಂದಿಲ್ಲ ಮನೆ ಕಂಡು ಮನೆ ಕಂಡು ಪಾಠ ಬಿಟ್ಟಿದೆಯೇ. ನೀನೇನು ಆರಾಮಾಗಿ ಜೀವನ ಸಾಗಿಸ್ಕೊ ಹೋಯ್ತಿದೀಯೇ. ಆ ಕಷ್ಟ ಎಷ್ಟು ಅಂತ, ನೋವು ಎಷ್ಟು ಅಂತ ನನಗೆ ಗೊತ್ತು, ನಿನಗೆ ಗೊತ್ತಾ?
ಅಯ್ಯೋ, ನಿನಗೆ ಹೇಳೋಕ್ಕಾಗಲ್ಲಮ್ಮ, ನಿಂಗೆ ನಿಜವಾಗ್ಲೂ ನನಗೆ ಹೇಳೋಕ್ಕಾಗಲ್ಲ. ಏನಾದರೂ ಮಾಡ್ಕೊಮ್ಮ. ಯಾಕಮ್ಮ ಕಟ್ಕೊಂಡಿರೋ ಗಂಡನ ಮೇಲೆ ನಂಬಿಕೆ ಇಲ್ಲ ನಿನಗೆ? ಬೇರೆಯವ್ರ ಮೇಲೆ ನಂಬಿಕೆ ಇದೆ, ನನ್ನ ಮೇಲೆ ಮಾತ್ರ ನಂಬಿಕೆ ಇಲ್ಲ ಅಲ್ವಾ ನಿನಗೆ? ಓಕೆ, ಇನ್ನೊಂದು ಸಲ ನಾನು ಅವಳ ಸುದ್ದಿಗೆ ಹೋಗಲ್ಲ, ಅವಳ ಹತ್ರ ಮಾತು ಆಡಲ್ಲ ನಾನು, ಆಯಿತಾ?
ಸರಿ ಸರಿ, ಅಷ್ಟರಲ್ಲಿದ್ರೆ ಒಳ್ಳೇದೆಯಾ.
ಸರಿ ಬಿಡಮ್ಮ, ಮತ್ತೆ ಏನಕ್ಕೆ ಮಾತಾಡಿದ್ರು ಅಷ್ಟೇ, ಏನೂ ಉಪಯೋಗ ಇಲ್ಲ ಬಿಡು, ಆಯಿತು.
ನಿನ್ನ ನಾಟಕ ನೋಡಿ ನೋಡಿ ಸಾಕಾಗದೆ. ನಿನ್ನ ನಾಟಕ ನನಗೆ ತೋರ್ಸಕ್ ಬರ್ಬೇಡ ನೀನು, ಸರಿನಾ?
ಸರಿ ಬಿಡಮ್ಮ, ಆಯಿತು, ಸರಿ ಬಿಡು. ನೀನು ನಾನು ನಿಜ ಹೇಳೋದು ನಂಬೋ ಪರಿಸ್ಥಿತಿ ಇಲ್ಲ ಅಲ್ವಾ? ಸರಿ ಬಿಡು, ಆಯಿತು. ನೀನು ಇಷ್ಟ ಹೇಗೆ ಬರುತ್ತೋ ಆಗ ನೋಡ್ಕೊ.
ನಿನ್ನಂತ ಲೋಫರ ನಾನು ಪ್ರೀತಿಸ್ಬಿಟ್ಟು ಬೇರೆ ಮದುವೆ ಆದ್ಮೇಲೆ ನನ್ನ ಎಕಡೆ ತಗೊಂಡು ನಾನು ಹೊಡ್ಕೋಬೇಕು. ಇಲ್ಲ ಅಂತ ಹೆಂಗೆ ಸಾಧಿಸ್ತಾನೆ ನೋಡಿ, ಹೆಂಗೆ ಸಾಧಿಸ್ತಾನೆ ಅಂತ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ಲ ಅವನು. ಇವ್ರು ಎತ್ತಿರತ್ತು ಹೆಣ್ಣಲ್ಲ. ಯಾವ ಹೆಣ್ಮಕ್ಳು ಸಿಕ್ಕರು ಕೆಟ್ಟ ದೃಷ್ಟಿ ನೋಡು ಅಂತಂದದೆ. ಅಕ್ಕಪಕ್ಕದ ಆಂಟಿರು ಅಷ್ಟು ಚೆನ್ನಾಗಿದ್ದಾರಂತ ಇವ್ನು ನೋಡಿಲ್ವಂತೆ. ನೋಡ್ದನ ಹೆಂಗೆ ಗೊತ್ತಾಗೋಯ್ತು ಚೆನ್ನಾಗವ್ರೆ ಅಂತ? ಎಂತ ಹುಟ್ಟು ಲೋಫರ್ ನನ್ನ ಮಗ ಅನ್ನೋದು ಅದರಲ್ಲೇ ಗೊತ್ತಾಕಿಲ್ವ ನೀನು? ಎಂತ ಕಿತ್ತೋದ್ ನನ್ನ ಮಗ ಅಂತ. ಹೋಗು ಹೋಗು, ಅನ್ಭವಿಸ್ತೀಯ ನೀನು, ಅನ್ಭವಿಸ್ತೀಯ ಹೋಗು ನೀನು. ನೀನು ತಟ್ಟೆ ತರ್ತದೆ. ಅಯ್ಯೋ ಅಪ್ಪ ಅಂದಿದ್ದು ಸಾಪ ತಟ್ಬಿಡ್ತದೆ. ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ನ ಸಣ್ಣ ಎತ್ತಿ ಬಾಯಿ ಮುನ್ನಕಂದರು ಏ ನೀನೇ ಸರಿ ಅಲ್ಲ ಕತೆ, ಬುದ್ಧಿ ಕಲ್ತಿರೋ ನೀನು.
ಏನಾದರೂ ಮಾತಾಡ್ಕೊ, ನಾನೇನು ಮಾಡೋಕ್ಕಾಗಲ್ಲ. ಏನಾದರೂ ಅನ್ಕೋ. ನಾನು ನಮ್ಮ ನಿಜ ಹೇಳಿದ್ರು ನೀನು ನಂಬ್ತೇನೆ ಇಲ್ವಲ್ಲ ನೀನು? ಗಂಡನ ಮೇಲಿರೋ ನಂಬಿಕೆ ನಿನ್ನ ಗಂಡನ ಮೇಲೆ ಇಲ್ಲ ನಿನಗೆ. ಏನಾದರೂ ಮಾಡ್ಕೊ. ಛೇ, ನಿಜವಾಗ್ಲೂ ನಾನು ಇರಲೇಬಾರ್ದು. ನಾನು ಇಷ್ಟೆಲ್ಲ ಉಗಿಸ್ಕೊಂಡು ಯಾರು ಇರ್ತಾರೆ? ಏನಾದರೂ ಮಾಡ್ಕೊಂಡು ಸತ್ಬಿಡ್ಬೇಕು ಹೊತ್ತಾಗೆ ಈ ಮನೇಲಿರೋದಕ್ಕೆ. ಅವಾಗೆಲ್ಲ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಿಲ್ವ ನಾನು? ನೀನು ಇವಾಗ ನೋಡ್ಕೋತಿರೋದಕ್ಕೆ ನಿನ್ಗೆ ಇಷ್ಟು ಕೋಪ ಬಂದ್ಬಿಟ್ಟಿದೆ. ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡೆ, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ಯಾ ನೀನು? ಅರ್ಥ ಮಾಡ್ಕೊಂಡಿದ್ಯಾ ನೀನು?
ಅರ್ಥ ಮಾಡ್ಕೊತಾರ ಅರ್ಥವ. ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ನಿನ್ನ ನಾಟಕವ ನೋಡ್ ನೋಡಿ ಸಾಕಾಗದೆ ಕತೆ.
ನಿಖಿತಾ, ನನ್ನ ಹೆಂಡತಿ ಮಧ್ಯದಲ್ಲಿ ನನ್ನ ಮಧ್ಯದಲ್ಲಿ ಜಗಳ ತಂದಿಟ್ಟೆ ಅಲ್ವಾ? ನೋಡ್ಕೊಳ್ಳೆ ನಿನಗೆ, ನಿನ್ನ ಪರಿಸ್ಥಿತಿ ನೋಡ್ಕೊಳ್ಳೆ ಯಾವ ಥರ ಮಾಡ್ತೀನಿ ಅಂದ್ಬಿಟ್ಟು. ನಿನ್ನ ಕತೆ ನಾನು ನೋಡ್ಕೋ, ನಿನ್ನ ಪರಿಸ್ಥಿತಿ ಯಾವ ಥರ ಆಗುತ್ತೆ ಅಂತ ನೋಡ್ಕೊಳ್ಳೆ. ನಾನು ತೋರಿಸ್ಲಿಲ್ಲ ಅಂದರೆ ನನ್ನ ಹೆಸರು ಅದೇ ಅಲ್ಲ. ನೋಡಿ ಫ್ರೆಂಡ್ಸ್, ನೋಡಿ, ನಿಮಗೆ ಗೊತ್ತು ಅಲ್ವಾ? ನಾನು ಎಷ್ಟು ಸರಿಯಾಗಿದ್ದೀನಿ ಅನ್ನೋದು ನಿಮ್ಗೆ ಗೊತ್ತು ತಾನೆ? ನಾನು ಬಾತ್ರೂಮ್ ಹತ್ರ ಇರೋ ಆ ಪಾರ್ಟ್ನ ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಖರ್ಚು ತಗೊಂಡೋಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಆ ಚೋಟ, ಆ ಸಣ್ಣ ಮಗು ಅದು ಚಾಡಿ ಹೇಳುತ್ತೆ ನೋಡಿ ನನ್ನ ಗ್ರಾಚಾರಕ್ಕೆ ಯಾವ ಥರ ಇದೆ ಅಂದ್ಬಿಟ್ಟು. ನಾನು ನೋಡಿದ್ರೆ ಆ ಪಾರ್ಟ್ ಕ್ಲೀನ್ ಮಾಡ್ತಾಯಿದ್ದೀನಿ, ನಾನು ಬಾತ್ರೂಮ್ ಬಗ್ಗೆ ನೋಡೋಕೆ ಹೋಗಿದ್ದಂತೆ. ನನ್ನ ಇಮೇಜ್ ಏನಾಗಲ್ಲ, ನನ್ನ ನನ್ನ ಕ್ಯಾರೆಕ್ಟರ್ ಬಗ್ಗೆ ನನಗೆ ನಾಚಿಕೆ ಆಗುತ್ತಪ್ಪ. ನಾನು ಆ ಥರ ಮಾಡಿದ್ನಾ? ನಿಮಗೆ ಗೊತ್ತು ಅಲ್ವಾ ನಾನು ಎಷ್ಟು ಒಳ್ಳೆಯವನು, ಯಾವ ಥರ ಇದ್ದೀನಿ ಅಂತ. ಹೌದು, ಒಪ್ಕೊಳ್ತೀನಿ, ಸೋಂಬೇರಿನೇ ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಸೋಂಬೇರಿ ಅಂತೂ ಅದು ನಿಜ, ಅದು ಒಪ್ಕೊಳ್ತೀನಿ. ಇರೋದು ಹೇಳ್ಕೋಬೇಕು. ನಾನು ಇಲ್ದೋದು ನಾನು ಮಾತಾಡೋದೇ ಇಲ್ಲ, ನಾನು ಇರೋದು ಹೇಳ್ತಿದ್ದೀನಿ. ಹಂಗನ್ಕೊಂಡು ಇಲ್ದೋದೆಲ್ಲ ಒಪ್ಕೊಳಕ್ಕಾಗುತ್ತಾ? ಆ ನಿಖಿತಾ ಯಾವ ಥರ ಪಿಟಿಂಗ್ ಇಟ್ಟು ಕಳಿಸಿದ್ದಾಳೆ ನೋಡಿ. ಈಗ ನಾನು ನನ್ನ ಹೆಂಡತಿನ ಜಗಳಾಡೋ ಥರ ಮಾಡಿಬಿಟ್ಲು. ಅವಳನ್ನ ಮನೆ ಒಳಗಡೆ ಇಸ್ಕೋಬೇಕಾ ಇಷ್ಟೆಲ್ಲ ಆದಮೇಲೆ? ಅದಕ್ಕೇ ಅವಳಿಗೊಂದು ಕತೆ ಕಾಣಿಸ್ತೀನಿ ನಾನು. ಮೊದಲು ಮನೆಯಿಂದ ಆಚೆ ಓಡಿಸ್ಬಿಟ್ರೆ ಆವಾಗ ನೆಮ್ಮದಿ ಆಗುತ್ತೆ. ಇನ್ನು ನನ್ನ ಹೆಂಡತಿ ಏನಾದರೂ ಒಂದು ಸಿಕ್ಕರು ಸಾಕು ಅಂತ ಕಾಯ್ತಾ ಇರ್ತಾಳೆ ಜಗಳ ಮಾಡೋಕ್ಕೆ. ಈಗ ಎಷ್ಟು ಇದು ಮಾಡ್ತಾಳೋ ಏನೋ ಅಂತ ಭಯ ಆಗ್ತಾ ಕೂತಿದೆ ನೋಡಿ. ದಯವಿಟ್ಟು ಫ್ರೆಂಡ್ಸ್, ನೀವು ನನ್ನ ಹೆಂಡತಿಗೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ, ನಿಮ್ಮ ಗಂಡಂದು ಏನೂ ತಪ್ಪಿಲ್ಲ, ಎಲ್ಲದಕ್ಕೂ ಆ ನಿಖಿತನೇ ಕಾರಣ ಅಂತ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಪ್ಲೀಸ್? ನಿಮ್ಮ ಸಪೋರ್ಟ್ಗೋಸ್ಕರ ಕಾಯ್ತಾ ಇದ್ದೀನಿ ನಾನು. ದಯವಿಟ್ಟು ನೀವು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಯಜಮಾನರು ಒಳ್ಳೆಯವರು ಅಂತ ಹೇಳಿ ಆಯಿತಾ. ಮನೆಗೆ ಹೋದರೆ ಇನ್ನು ಟಾರ್ಚರ್ ಕೊಡ್ತಾಳೆ ನನಗೆ. ನೋಡಿ ನಿಖಿತಾ ಯಾವ ಥರ ತಗ್ಲಾಕ್ಬಿಟ್ಲು. ಸರಿ ಫ್ರೆಂಡ್ಸ್, ಬರಲಾ? ಹಾಗೆ ವೀಡಿಯೋ ಹೇಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರಂತೆ, ನಮಸ್ಕಾರ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವೇತೆಯೋ, ಇದು ಯಾರು ಬರೆದ ಕಥೆಯೋ.